ನಮಸ್ತೆ ಸ್ನೇಹಿತರೆ, ಆ, ನಾವು ಮುಂಬೈನಲ್ಲಿ ಇದ್ದ ಮೇಲೆ ನಮಗೆ ಗೊತ್ತಿರ್ತದೆ ಮುಂಬೈನ ಒಂದು ಲೋಕಲ್ ಟ್ರೈನ್ನ ಜರ್ನಿ ಮಾಡೋದು ಎಷ್ಟೊಂದು ಕಷ್ಟ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನಿಲ್ಲಿ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನ ತಂದಿದ್ದೆ. ಈ ಮೆಥಡ್ಗಳು ಕೆಲವರಿಗೆ, ಹೆಚ್ಚಿನವರಿಗೆ ಗೊತ್ತಿರ್ತದೆ, ಗೊತ್ತಿಲ್ಲದೆ ಇದ್ದವರಿಗೆ ಈ ಒಂದು ವಿಡಿಯೋ ತುಂಬ ಉಪಯೋಗ ಆಗುತ್ತೆ ಅನ್ನೋಂಥದ್ದು ಕಾರಣದಿಂದಾಗಿ ಆ, ಸಂಕ್ಷಿಪ್ತವಾಗಿ ಅಂದರೆ ಕ್ಲಿಯರಾಗಿ ನಾನು ಈ ವಿಡಿಯೋನ ಮಾಡಿದ್ದೆ. ನಿಮಗೆ ಉಪಯೋಗ ಆದರೆ ನಿಮ್ಮವರಿಗೂ ಸಹ ಶೇರ್ ಮಾಡಿ. ಯಾರೆಲ್ಲ ಮುಂಬೈ ಟು karnataka channelನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ.
ಅದೇ ರೀತಿಯಾಗಿ ಪ್ಲೇಸ್ಟೋರ್ ಅಥವಾ ನೀವು ಗೂಗಲ್ಗೆ ಹೋಗಿ ಎಂ ಇಂಡಿಕೇಟರ್ ಅನ್ನುವಂಥ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಎಂ ಐ ಎನ್ ಅಂತೇಳಿ ಹಾಕಿದ ತಕ್ಷಣ ನಿಮ್ಗೆ ಅಲ್ಲಿ ಬರುತ್ತೆ ಎಂ ಇಂಡಿಕೇಟರ್ ಅಂತ. ಈ ತರ ಸಿಂಬಲ್ ಇರುತ್ತಲ್ಲ, ಅದನ್ನ ಇನ್ಸ್ಟಾಲ್ ಮಾಡ್ಕೊಳ್ಬೇಕು. ನನ್ನ ಮೊಬೈಲಲ್ಲಿ ಆಲ್ರೆಡಿ ಓಪನ್ ಇತ್ತು, ಆದ್ರಿಂದಾಗಿ ಡೈರೆಕ್ಟ್ ಆಗಿ ನಾನು ಓಪನ್ ಮಾಡ್ತೀನಿ. ಈ ತರ ಹೋ- ಈ ತರ ನಾವು ಓಪನ್ ಮಾಡ್ಕೊಂಡಾಗ ಈ ತರ ಲೋಕಲ್ ಟ್ರೈನು ಅಥವಾ ಬಸ್ ಇದು ಪ್ರತಿಯೊಂದ್ರದ್ದು ಆ್ಯಪ್ ತೋರಿಸುತ್ತೆ. ನಮ್ಗೆ ಇಲ್ಲಿ ಲೋಕಲ್ ಟ್ರೈನ್ ಬೇಕಾಗಿರೋದ್ರಿಂದ ಸೊ ನಾವು ಲೋಕಲ್ ಟ್ರೈನ್ ಒಂದು ಇದನ್ನ ಓಪನ್ ಮಾಡ್ಬೋದು. ಸೊ ಸರ್ಚಿಂಗ್ ಅಲ್ಲಿ ನಮ್ಗೆ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ನಾವು ಎಲ್ಲಿಂದ, ಈಗ ಬೈಂದರಿಂದ ನಾನು ಹಾಕ್ತಾ ಇದ್ದೀನಿ. ಬೈಂದರಿಂದ ಚರ್ಚ್ಗೇಟ್ ಸೈಡ್ ಹೋಗ್ಬೇಕಾದ್ರೆ ಚರ್ಚ್ಗೇಟ್ ಸೈಡ್ ಅನ್ನ ಹಾಕೊಳ್ಬಹುದು, ಇಲ್ಲ ಅಂತಂದ್ರೆ ವಿರಾರ್ ಸೈಡ್ ಹೋಗ್ಬೇಕಾದ್ರೆ ವಿರಾರ್ ಸೈಡ್ ಅನ್ನ ನಾವು ಹಾಕ್ಬಹುದು. ಅದೇ ರೀತಿಯಾಗಿ ನಾವು ಬೈಂದರಿಂದ ಎಲ್ಲಿ, ಈ ಬೈಂದರ್ ಸ್ಟೇಷನ್ ಇಂದ ಯಾವ ಕಡೆ ಎಲ್ಲ ಟ್ರೈನ್ ಹೋಗುತ್ತೆ ಅನ್ನೋದು ಕರೆಕ್ಟ್ ಆಗಿ ತೋರಿಸುತ್ತೆ. ಸೊ ಇಲ್ಲಿ ಬ್ಲೂ ಏನ್ ತೋರಿಸ್ತಿದೆಯಲ್ಲ, ಬ್ಲೂ ಮಾರ್ಕಿಂಗ್ ತೋರಿಸ್ತಿದೆಯಲ್ಲ, ಅದು ಎ ಸಿ ಟ್ರೈನ್ ಆಗಿರುತ್ತೆ. ಅದೇ ರೀತಿಯಾದಂತೆ ಇಲ್ಲಿ ತೋರಿಸ್ತಿದೆ ನೋಡಿ, ವಿರಾರ್ ಟು ದಾದರ್ ಅಂತ ಹೇಳಿ ತೋರಿಸ್ತಿದೆಯಲ್ಲ, ಅದು ವಿರಾರ್ ಟು ದಾದರ್ ಆಗಿರುತ್ತೆ. ಆಮೇಲೆ ದಾನು ಇಂದ ಚರ್ಚ್ಗೇಟ್ಗೆ ಹೋಗುವಂತ ಅಲ್ಲಿ ಫುಲ್ ಇನ್ಫಾರ್ಮೇಶನ್ ಬರುತ್ತೆ, ಅಂದ್ರೆ ಎಲ್ಲಿಂದ ಎಲ್ಲಿಗೆ ಬರುವಂತದ್ದು. ಈ ಬ್ಲೂ ಅನ್ನುವಂಥದ್ದು ಎ ಸಿ ಟ್ರೈನ್ ಆಗಿರುತ್ತೆ. ಈ ರೆಡ್ ಅಥವಾ ಪಿಂಕ್ ಕಲರ್ ಬರುತ್ತಲ್ಲ, ಅದು ladies special, full train ladies ಮಾತ್ರ. ಅಂದ್ರೆ ಆ ಕೆಲವೊಂದು ಇದರಲ್ಲಿ ಲೇಡೀಸ್ ಡಬ್ಬ ಅಂತ ಹೇಳಿ ಇರುತ್ತಲ್ಲ, ಇದು ಫುಲ್ ಟ್ರೈನ್ ಲೇಡೀಸಿನ ಒಂದು ಟ್ರೈನಿನ ಟೈಮಿಂಗ್ ಅಂತ ಹೇಳ್ಬೋದು. ಇಲ್ಲಿ ಎಷ್ಟು ಗಂಟೆಗೆ ಬರುತ್ತೆ ಮತ್ತೆ ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಬರುತ್ತೆ ಅನ್ನೋಂಥದ್ದು ನಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಸಿಗುತ್ತೆ. ಈಗ ಎರಡನೇ ಪ್ಲಾಟ್ಫಾರ್ಮ್ ಅಲ್ಲಿ ಬರೋದಾದ್ರೆ ಎರಡನೇ ಪ್ಲಾಟ್ಫಾರ್ಮ್ ಅಂತ ಹೇಳಿ ಬರುತ್ತೆ, ನಾಲ್ಕನೇ ಪ್ಲಾಟ್ಫಾರ್ಮ್ ಅಲ್ಲಿ ಬರೋದಾದ್ರೆ ನಾಲ್ಕನೇ ಪ್ಲಾಟ್ಫಾರ್ಮ್ ಅಂತ ಹೇಳಿ ಬರುತ್ತೆ. ಇದಿವಾಗ ನೋಡಿ, ನ- ನನ್ನ ಒಂದು ಟೈಮಿಂಗು ಏಟ್ ತರ್ಟಿ ನಾನಿಲ್ಲಿ ಮೊಬೈಲ್ನ ಓಪನ್ ಮಾಡಿದ್ದೆ. ಸೊ ಟ್ರೈನ್ ಬರುವಂತ ಟೈಮ್ ಅಂತ ಹೇಳಿದ್ರೆ ನೈನ್ ಫೋರ್ಟಿ ಫೈವ್ಗೆ ನಾವು ಯಾವ ಟೈಮಿಗೆ ನಮಗೆ ಹೋಗ್ಬೇಕು ಆ ಟೈಮಲ್ಲಿ ನಾವು ನೋಡ್ಬೋದು. ಇವಾಗ ಹತ್ತು ಎಂಟಕ್ಕೆ ಫಾಸ್ಟ್ ಟ್ರೈನ್ ಇದೆ, ಲೇಡೀಸ್ ಟ್ರೈನು, ಅಂದ್ರೆ ಫುಲ್ ಲೇಡೀಸ್ ಟ್ರೈನು. ಅದೇ ರೀತಿಯಾಗಿ ನಾವು ಯಾವ ಟೈಮಲ್ಲಿ ನಮಗೆ ಹೋಗ್ಬೇಕು ಆ ಟೈಮ್ನಲ್ಲಿ ನಾವು ನೋಡ್ಕೊಂಡು ನಮ್ಮ ಟೈಮಿಗೆ ಕರೆಕ್ಟಾಗಿ ನಾವು ಪಿಕಪ್ ಮಾಡಿ ಹೋಗ್ಬೋದು. ಸೊ ಇದು ನಿಮ್ಗೆ ತುಂಬಾ ಯೂಸ್ ಆಗುವಂತದ್ದು ಅಂತ ಹೇಳಿದ್ರೆ, ಆ ಫಾಸ್ಟ್ ಟ್ರೈನ್ ಯಾವಾಗ ಬರುತ್ತೆ, ಸ್ಲೋ ಟ್ರೈನ್ ಯಾವಾಗ ಬರುತ್ತೆ ಅನ್ನೋಂಥದ್ದು ಕಂಪ್ಲೀಟ್ ಆಗಿ ನಿಮ್ಗೆ ಇದರಲ್ಲಿ ಚೆಕ್ ಮಾಡ್ಬೋದು. ಆಮೇಲೆ ನೀವು ಒಂದು ಜಸ್ಟ್ ಒಮ್ಮೊಮ್ಮೆ ಇದರಲ್ಲಿ ಪ್ಲಾಟ್ಫಾರ್ಮ್ ಸಹ ಚೇಂಜ್ ಆಗುತ್ತೆ, ಬರುವಂತ ಒಂದು ಎರಡ್ ಮೂರ್ ನಿಮಿಷ ಇದ್ದಾಗ ಪ್ಲಾಟ್ಫಾರ್ಮ್ ಸಹ ಚೇಂಜ್ ಆಗುತ್ತೆ, ಅದನ್ನ ನೋಡ್ಕೊಳ್ಬೇಕಾಯ್ತಾ. ಅದೇ ರೀತಿ ಯಾವ ಸ್ಟೇಷನ್ ಇಂದ ಅಂದ್ರೆ ಈಗ ವಿರಾರ್ನಿಂದ ಚರ್ಚ್ಗೇಟಿಗೆ ಬರುದಾದ್ರೆ ಅಥವಾ ಬೈಂದರಿಂದ ಚರ್ಚ್ಗೇಟಿಗೆ ಬರುದಾದ್ರೆ ಕಂಪ್ಲೀಟ್ ಅದರಲ್ಲಿ ಮೆಸೇಜ್ ಇರುತ್ತೆ ಕೆಳಗಡೆ. ಅಂದ್ರೆ ವಿರಾರಿಂದ ಅಂಧೇರಿ ಅಂತ ಹೇಳಿ ಇದೆಯಲ್ಲ, ಇದು ವಿರಾರಿಂದ ಬರುವಂತ ಟ್ರೈನು ಅಂಧೇರಿ ತನಕ ಅಂತ ಹೇಳ್ಬಿಟ್ಟು. ಆಮೇಲೆ ಇಲ್ಲಿ ಎಫ್ ಅಂತ ಹೇಳಿ ಇದೆಯಲ್ಲ ಅದು ಫಾಸ್ಟ್, ಎಸ್ ಅಂತ ಹೇಳಿ ಇದೆಯಲ್ಲ ಅದು ಸ್ಲೋ. ಇವಾಗ ನಾವು ಯಾವ ಟ್ರೈನಿಗೆ ಹೋಗ್ಬೇಕು ಆ ಟ್ರೈನ್ ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಆ ಟ್ರೈನ್ ಎಲ್ಲಿ ಬರ್ತಾ ಇದೆ ಅಂತ ಹೇಳಿ ನಮ್ಗೆ ತೋರ್ಸುತ್ತೆ. ಅಂದ್ರೆ ಹೊರಟಂತ ಒಂದು ಟೈಮ್ ನಲ್ಲಿ ತೋರ್ಸುತ್ತೆ. ಅದೇ ರೀತಿಯಾಗಿ ನಾವು ಚೆಕ್ ಮಾಡ್ಕೊಂಡಂದ್ರೆ ನಾವು ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಇದೀವಿ, ಈ ಟ್ರೈನ್ ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ಇರ ಇದೆ ಅಂತ ಹೇಳಿ ಕಂಪ್ಲೀಟ್ ಆಗಿ ತೋರುತ್ತೆ ಆಯ್ತಾ. ತೋರಿಸ್ತಾ ಇದೆಯಲ್ಲ, ಇಲ್ಲಿ ಬ್ಲಿಂಕ್ ಆಗ್ತಿದೆಯಲ್ಲ, ಅಲ್ಲಿ ವಿರಾರ್ಕಿಂತ ಹಿಂದ್ಗಡೆ ಅಂದ್ರೆ ದಾನು ಟ್ರೈನ್ ಅಲ್ವಾ ಇದು, ಇಲ್ಲಿ ಮೇಲ್ಗಡೆ ತೋರಿಸ್ತಿದೆಯಲ್ಲ ದಾನು ರೋಡ್ ಅಂತ ಹೇಳಿದೆಯಲ್ಲ, ಅಲ್ಲಿಂದ ಬಂದಿರುವಂತ ಟ್ರೈನ್ ಈಗ ವಿರಾರ್ ಹತ್ರ ಇದೆ, ಇನ್ನು ವಿರಾರಿಗೆ ಬಂದಿಲ್ಲ. ಸೊ ಆ ಟೈಮ್ ಅನ್ನ ನಾವು ಟ್ರ್ಯಾಕ್ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಅಲ್ಲಿ ಬರ್ತಾ ಬರ್ತಾನು ಕೆಲವೊಂದ್ಸರಿ ಪ್ಲಾಟ್ಫಾರ್ಮ್ ಚೇಂಜ್ ಆಗುತ್ತೆ, ಅದನ್ನು ಸಹ ಗಮನದಲ್ಲಿ ಇಟ್ಕೊಳ್ಬೇಕು, ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಅದು ಸಹ. ಒಮ್ಮೊಮ್ಮೆ ಕೆಲವೊಂದು ಇದರಲ್ಲಿ ಆ ಎರಡು ಅಥವಾ ನಾಲ್ಕು ಎರಡರಲ್ಲಿ ಬರುವಂತ ಟ್ರೈನು ನಾಲ್ಕನೇ ಪ್ಲಾಟ್ಫಾರ್ಮ್ ಅಲ್ಲಿ ಬರುತ್ತೆ, ಅದನ್ನ ಸ್ವಲ್ಪ ಆ ಚೆಕ್ ಮಾಡ್ಕೊಳ್ಬೇಕು ಆ ಟೈಮ್ ನಲ್ಲಿ ಮಾತ್ರ. ಸೊ ಇದೀವ ನಮ್ಗೆ ಬೈಂದರಿಗೆ ಬರ್ಬೇಕಲ್ವ, ಬೈಂದರಿಗೆ ಎಷ್ಟು ಗಂಟೆಗೆ ಬರುತ್ತೆ, ಎಂಟು ಐವತ್ತಕ್ಕೆ ಬರುತ್ತೆ ಅಂದ್ರೆ ತೋರಿಸಿದೆ. ಅಂದ್ರೆ ನಾನೀಗ ಮೊಬೈಲ್ ನ ಓಪನ್ ಮಾಡ್ಕೊಂಡ್ರೆ ಎಂಟು ಇಪ್ಪತ್ತೆರಡಕ್ಕೆ ನನ್ನ ಮೊಬೈಲ್ ಇಲ್ಲಿ ಓಪನ್ ಇದೆ, ಈಗ ಎಂಟು ಐವತ್ತಕ್ಕೆ ಬರುತ್ತೆ ಅನ್ನುವಂಥದ್ದು ಅಲ್ಲಿ ನಮ್ಗೆ ತೋರಿಸ್ತಿದೆ. ಸೊ ಏನಾದ್ರೂ ನಮ್ಗೆ ಮೆಸೇಜ್ ಬೇಕು ಅನ್ನೋದಿದ್ರೆ ಇಲ್ಲಿ ಎಸ್ ಅಥವಾ ನೋ ಇದೆಯಲ್ಲ ಅಲ್ಲಿ ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಮ್ಗೆ ಅದು ಬರುವಂತ ಒಂದು ಟೈಮ್ ನಲ್ಲಿ ನಮ್ಗೆ ಅದು ಮೆಸೇಜ್ ಕೊಡುತ್ತೆ. ಅಂದ್ರೆ ಈ ಟ್ರೈನ್ ಬಂತು ಅಂತ ಹೇಳಿ, ಈ ಪ್ಲಾಟ್ಫಾರ್ಮ್ ಹತ್ರ ಬಂತು ಅನ್ನೋಂಥದ್ದು ಮೆಸೇಜ್ ಕಂಪ್ಲೀಟ್ ಆಗಿ ನಿಮ್ಗೆ ಸಿಗುತ್ತೆ. ಸೊ ಇದೇ ರೀತಿಯಾಗಿ ನಿಮ್ಗೆ ಏನಾದ್ರೂ ಚೇಂಜಸ್ ಮಾಡ್ಕೊಳ್ಬೇಕಂತಂದ್ರೆ ಈಗ ಇಲ್ಲಿಂದ ಆ ವಿರಾರ್ ಕಡೆ ಹೋಗ್ಬೇಕು ಅಥವಾ ಆ ಅಂಧೇರಿಗೆ ತನಕ ಸ್ಲೋ ಅಥವಾ ಫಾಸ್ಟ್ ಟ್ರೈನ್ ಹೋಗ್ಬೇಕು ಅನ್ನೋಂಥದ್ದು ಅದನ್ನ ನೋಡಿ ನೀವು ಚೆಕ್ ಮಾಡ್ಕೊಂಡು ಹೋಗ್ಬೇಕು. ಅಂದ್ರೆ ಯಾವ ಸ್ಟೇಷನ್ ಇಂದ ಯಾವ ಅಂದ್ರೆ ಈಗ ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ ಅಂಧೇರಿಯಿಂದ ಯಾವ್ಯಾವ ಕಡೆ ಎಲ್ಲ ಟ್ರೈನ್ ಹೋಗುತ್ತೆ ಅಂತ ಕಂಪ್ಲೀಟ್ ಆಗಿ ಅಲ್ಲಿ ಸಿಗುತ್ತೆ. ಅಂಧೇರಿಯಿಂದ ನೀವು ಈಗ ಅಂಧೇರಿಯಲ್ಲಿ ಇದ್ದೀರಾ, ಅಂಧೇರಿಯಲ್ಲಿಂದ ಅಂಧೇರಿ ಅಂತ ಹೊಡೆದ ತಕ್ಷಣ ಅಲ್ಲಿ ನಿಮ್ಗೆ ಅಲ್ಲಿಂದ ಹೊರಡುವಂತ ಟ್ರೈನ್ ಎಲ್ಲಾ ಲಿಸ್ಟ್ಗಳು ನಿಮ್ಗೆ ಅಲ್ಲಿ ಸಿಗುತ್ತೆ ಆಯ್ತಾ. ಆ ಇದೇ ತರ ನೆಕ್ಸ್ಟ್ ನೀವೀಗ ಟಿಕೆಟ್ ತೆಗುವಂತ ಕೆಲವೊಂದು ಮೆಥಡ್ ನ ಹೇಳ್ತೀನಿ. ಅಂತ ಹೇಳಿದ್ರೆ ಟಿಕೆಟ್ ಕೌಂಟರ್ ಅಲ್ಲಿ ಕೆಲವೊಮ್ಮೆ ಲೈನ್ ಇರುತ್ತಲ್ಲ, ಸೊ ಅದರಿಂದಾಗಿ ನಾವು ಸ್ಕ್ಯಾನರ್ ಹೊಡೆದು ಅಥವಾ ಆ ಆನ್ಲೈನ್ ಮುಖಾಂತರ ನಾವು ಯಾವ ತರ ಟಿಕೆಟ್ ನ ಓಪನ್ ಮಾಡೋದು ಅಂತ ಹೇಳಿ ಟಿಕೆಟ್ ನ ತಗೊಳ್ಳೋದು ಅಂತ ಹೇಳಿ ಹೇಳ್ತೀನಿ. ಸಾಮಾನ್ಯವಾಗಿ ಟ್ರೈನ್ ಸ್ಟೇಷನ್ ಹೋದ ತಕ್ಷಣ ಈ ತರ ಒಂದು ಎ ಟಿ ಎಂ ಇಂದ ಒಂದು ಬಾಕ್ಸ್ ಕಾಣಿಸುತ್ತಲ್ಲ, ಅದರಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಫಾಸ್ಟ್ ಟ್ರೈನ್ ಅಂತ ಹೇಳಿ ನಾವು ಹಾಕಿದ್ವಿ. ಈಗ ನಾನು ದಾದರಿಗೆ ಹಾಕಿದ್ದೆ, ಅಲ್ಲಿ ಸ್ಕ್ಯಾನರ್ ಅಂತ ಕ್ಯೂ ಆರ್ ಕೋಡ್ ಅಂತ ಹೇಳಿದ್ದಿಲ್ಲ, ಕ್ಯೂ ಆರ್ ಕೋಡ್ ಹೊಡೆದ ತಕ್ಷಣ ಈ ತರ ಒಂದು ಸ್ಕ್ಯಾನರ್ ಬರುತ್ತೆ. ಸೊ ನಮ್ಗೆ ಅಲ್ಲಿ ಆ ಎಷ್ಟು ರೇಟ್ ಇದೆ, ರಿಟರ್ನ್ ಅಂತ ಹೇಳಿದ್ರೆ ರಿಟರ್ನ್ ಅಂತ ಹೇಳಿ ಹಾಕ್ಬೇಕು, ಆ ಇಲ್ಲ ಅಂತ ಹೇಳಿದ್ರೆ ಸಿಂಗಲ್ ಆದ್ರೆ ಸಿಂಗಲ್ ಅಂತ ಹೇಳಿ ಹಾಕ್ಬೇಕು. ಈ ತರ ಕ್ಯೂ ಆರ್ ಕೋಡ್ ಅಂತ ಹೇಳಿದ್ರೆ ಕ್ಯೂ ಆರ್ ಕೋಡ್ ನ ಹಾಕ್ಬೇಕು. ಇಲ್ಲಿ ಸ್ಕ್ಯಾನರ್ ಬರುತ್ತಲ್ಲ, ನಿಮ್ಮ ಮೊಬೈಲ್ ನಿಂದ ನೀವು ಸ್ಕ್ಯಾನರ್ ಹೊಡಿಬೇಕು, ಅವಾಗ ಡೈರೆಕ್ಟ್ ಆಗಿ ನಿಮ್ಗೆ ಟಿಕೆಟ್ ಸಿಗುತ್ತೆ. ಯಾವುದೇ ಆದಂತ ಲೈನ್ ಇಲ್ಲದೆ ತುಂಬಾ ಈಸಿಯಾಗಿ ನೀವು ಟಿಕೆಟ್ ತಗೊಳ್ಳೋದು ಅಥವಾ ಟ್ರೈನ್ ನ ಒಂದು ಟೈಮಿಂಗ್ ನೋಡ್ಕೊಳ್ಳುವಂತ ಮೆಥಡ್ ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಹಾಕಿದ್ದೆ. ಲೋಕಲ್ ಟ್ರೈನ್ ನ ಜರ್ನಿ ಮಾಡ್ಬೇಕಂದ್ರೆ ಎಷ್ಟೊಂದು ಕಷ್ಟ ಇದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಿಂದ ನಿಮ್ಗೆ ಏನಾದ್ರೂ ಯೂಸ್ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮವ್ರಿಗೂ ಸಹ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಯಾಕಂತ ಹೇಳಿದ್ರೆ ಇನ್ನೂ ಹೆಚ್ಚಿನ ವಿಡಿಯೋಗಳ ಮುಖಾಂತರ ಕೆಲವೊಂದು ವಿಷಯಗಳನ್ನ ತಿಳ್ಕೊಳ್ಬೇಕು ಅಂತ ಇದ್ರೆ ಮುಂಬೈ ಟು ಕರ್ನಾಟಕ ಚಾನಲ್ ಜೊತೆ ಸದಾಕಾಲ ಇರು ಇರ್ಬೇಕು ಅಂದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.